ಮೇಯ್ನ್ ಅಂದರೆ ಕೂದಲು ತುಂಬ ಇಷ್ಟ ಯಾವಾಗಲೂ.
ಹೆಮ್ಮೆಯಿಂದ ಹೇಳ್ಕೊತೀನಿ, ಭಾಳ ಖುಷಿಯಿಂದ ಹೇಳ್ಕೊತೀನಿ.
ಹ್ಮ್ ಹ್ಮ್.
ಏ ಬೇಡ ಗುರು ಮಾಡಲ್ಲ ಅಂತ ಎಸ್ ಅಂತ ಹೇಳೋದಕ್ಕೆ ಗಟ್ಸ್ಬೇಕು. ಇವತ್ತೇನು ಜನ ಹೀರೋ ಅಂತ ಕರಿತಿದ್ದಾರೆ, ನಾನು ಅದಾಗ್ತಾ ಇರ್ಲಿಲ್ಲ. ಅಸಮರ್ಥರಿಂದ ಸಮರ್ಥರಾಗ್ತಿರ್ಲಿಲ್ಲ.
ತಲೆ ಬೋಳಿಸಿದಾಗ ಏನ್ ಅನ್ನಿಸ್ತು ನಿಮ್ಗೆ?
ಅವನಿಗೆ ಮೇಯ್ನ್ ಮೇಯ್ನ್ ಅಂದರೆ ಕೂದಲು ತುಂಬ ಇಷ್ಟ. ಯಾವಾಗಲೂ ಹೇಳ್ತಿರ್ತಾನೆ, ಅಮ್ಮ ಕೂದ್ಲಿಗೆ ಏನ ಕೂದಲು ಉದುರ್ತಾ ಇದೆ ನೋಡಿ ಅಮ್ಮ, ಏನಾದರೂ ಏನಿದೆ ಹೇಳಿ ಹಾಕೋದಕ್ಕೆ ಅಂತ ಕೇಳೋನು. ನಾನು ಅದು ಹಾಕು ಇದು ಹಾಕು ಏನು ಮಾಡ್ಕೊಡೋದೇ ಇಲ್ಲ ಅನ್ನೋನು. ನಾನು ಇಲ್ಲಿಗೆ ಬಂದಮೇಲೆ, ನಾನು ಮೈಸೂರಲ್ಲೇ ಇದ್ದಿದ್ದು, ಇಲ್ಲಿಗೆ ಬಂದಮೇಲೆ ಯಾವಾಗಲೂ ಜೊತೆಲೇ ಇದು ಮನೆ ಮಾಡಿ ಇಲ್ಲಿ ಇರ್ಸಿದ್ಮೇಲೆ ಇಲ್ಲಿ ಕೇಳೋನು ದಿನ, ಅಮ್ಮ ಏನು ಹಾಕ್ಲಿ ನಾನು ಅಂತ. ಅವ್ನಿಗೆ ತುಂಬ ಇಷ್ಟ ಕೂದಲು ಅಂದರೆ. ಒಂಚೂರು ಕಮ್ಮಿ ಆಯಿತು ಅಂದರೆ ನೋಡಿ ಕಮ್ಮಿ ಆಗೋಯ್ತು ಅನ್ನೋನು. ಅವನಿಗೆ ಮೇಯ್ನು ಜಾಸ್ತಿ ಕೂದಲು ತುಂಬ ಇಷ್ಟ ಅವನಿಗೆ. ಹಾಗಾಗಿ ನನಗೆ ಯಾವಾಗಲೂ ನನ್ನ ಕೂದಲು ಬಗ್ಗೆ ಕೇಳೋನು ಇವನು, ನನ್ನ ಕೂದಲು ನನ್ನ ಕೂದಲು ಅಂತ ಕೇಳೋನು ಇವನು, ನನ್ನ ಕೂದಲು ನೋಡು ಉದುರ್ತಾ ಇದೆ ಅಂತ. ಯಾಕೆ ಅವನು ಅಷ್ಟು ಇದಾಗಿ ಡಿಸಿಷನ್ ತೊಗೊಂಬಿಟ್ನಲ್ಲ ತೆಗ್ಸೋಕ್ಕೆ ಅಂತ ನಾನು ಅವಾಗ ಫೀಲ್ ಮಾಡಿಕೊಂಡೆ.
ಓಕೆ.
ಸ್ವಲ್ಪ ಫೀಲ್ ಆಯಿತು. ಏನೇ ಮಾಡಿದ್ರು ಅವನು ಅವ್ನಿಗೆ ಗೊತ್ತು ಅವ್ನು ತೊಗೊಂಡಿದ್ದಾನೆ, ಒಳ್ಳೆ ನಿರ್ಧಾರ ತೊಗೊಂಡಿದ್ದಾನೆ ಅಂತ. ಸುಮ್ಮನೆ ಕೂದಲಲ್ವ ಮತ್ತೆ ಬರುತ್ತೆ ಅಂತ ಹೇಳ್ದ ಅವನು.
ಹಾ.
ಅದಕ್ಕೆ ನಾನು ಇರಲಿ ಒಳ್ಳೆಯದಾಗತ್ತೆ ಅಂತ ಅಂದ್ಬಿಟ್ಟು.
ಓಕೆ. ಇನ್ನೊಂದು ಹೇಳಿದ್ರು ನಿಮಗೆ ಕೂದಲಂದ್ರೆ ತುಂಬಾ ಇಷ್ಟ. ಯೂಶುವಲಿ ಕೇಳ್ತಾ ಇದ್ರಂತೆ, ಅಮ್ಮ ಕೂದಲು ಉದುರ್ತಾ ಇದೆ ಅಥವಾ ಕೂದಲು ಇನ್ನೂ ಬರಬೇಕು, ನಾನು ಏನು ಮಾಡಲಿ, ಏನು ರೆಮಿಡೀಸ್ ಹೇಳಿ ಅಂತ.
ಹ್ಮ್ ಹ್ಮ್
ಬಟ್ ನೀವು ಕಾರ್ ಬಿಗ್ ಬಾಸ್ ಅಲ್ಲಿ ಯಾವುದು ಯೋಚನೆ ಮಾಡದೆ ಹೆಡ್ ಶೇವ್ ಮಾಡಿದ್ರಲ್ಲ, ಹೇಗೆ ಈ ಆ ಮೊಮೆಂಟನ್ನ ನೀವು ಮತ್ತೆ ಹೇಳ್ಕೊಳ್ಳೋದಾದ್ರೆ ಹೇಗಿತ್ತು ಹೇಳಿ ಆ ಮೊಮೆಂಟ್?
ಭಾಳ ಹೆಮ್ಮೆಯಿಂದ ಹೇಳ್ಕೊತೀನಿ, ಭಾಳ ಖುಷಿಯಿಂದ ಹೇಳ್ಕೊತೀನಿ.
ಹ್ಮ್ ಹ್ಮ್. ಹ್ಮ್.
Because I did it for my game. ನನ್ನ ಆಟಕ್ಕೋಸ್ಕರ ನಾನು ಮಾಡಿದೆ. See, it is difficult to say yes. ಆ ಒಂದು ಎಸ್ ಆರ್ ನೋ ಆಟದಲ್ಲಿ ಅವ್ರು ಕೊಡ್ತಾ ಇರ್ತಕ್ಕಂಥ ಟಾಸ್ಕಲ್ಲಿ ನೋ ಅಂತ ಈಸಿಯಾಗಿ ಹೇಳ್ಬಿಡ್ಬೋದು, ಏ ಬೇಡ ಗುರು ಮಾಡಲ್ಲ ಅಂತ.
ಹ್ಮ್.
ಎಸ್ ಅಂತ ಹೇಳೋದಕ್ಕೆ ಗಟ್ಸ್ಬೇಕು. So yes, I did it and I did it for my game and and to motivate ನನ್ನ ಒಂದು ತಂಡ ಏನಿತ್ತು ಅವ್ರಿಗೋಸ್ಕರ ಮೋಟಿವೇಟ್ ಮಾಡೋಕ್ಕೋಸ್ಕರ ನಾನು ಮಾಡಿದೆ. ಆ್ಯಂಡ್ ಅದ್ರಲ್ಲಿ ನಾನು ಗೆದ್ದಿದ್ದೀನಿ. ಕೂದಲು ಬಗ್ಗೆ, ನಾನು ಲುಕ್ಸ್ ಬಗ್ಗೆ ನಾನು ತಲೆ ಕೆಡ್ಸ್ಕೊಂಡಿದ್ದಿದ್ರೆ ಬಿಗ್ ಬಾಸ್ ಮನೆ ಆಟದಲ್ಲಿ ನಾನು ಇವತ್ತೇನು ಜನ ಹೀರೋ ಅಂತ ಕರಿತಿದ್ದಾರೆ, ನಾನು ಅದಾಗ್ತಾ ಇರಲಿಲ್ಲ.
ಅಸಮರ್ಥರಿಂದ ವಿನ್ನರ್ ಆಗ್ತಾ ಇರ್ಲಿಲ್ಲ.
ಅಸಮರ್ಥರಿಂದ ಸಮರ್ಥರಾಗ್ತಿರ್ಲಿಲ್ಲ.
<laughs>